ನಮಸ್ತೆ ಸ್ನೇಹಿತರೆ, ಈ ವಿಡಿಯೋಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಹಿಂದಿನಿಂದ ನಾವು ನಮ್ಮ ಜೀವನಕ್ಕೆ ಏನು ಬೇಕು, ನಮ್ಮ ನಾವು ಏನನ್ನು ಹುಡುಕುತ್ತಾ ಇದ್ದೇವೆ ಎನ್ನುವುದನ್ನು ನೋಡುತ್ತಾ ಬಂದಿದ್ದೇವೆ. ನೋಡಿ, ನಮ್ಮ ಜೀವನದ ಉದ್ದೇಶ ನಾವು ಸತತವಾಗಿ ಖುಷಿಯಾಗಿರಬೇಕೆಂದು ಅಥವಾ ಸತತವಾಗಿ ಸುಖವನ್ನು ನಾವು ಅರಸ್ತಾ ಇರ್ತೇವೆ. ಈ ಸುಖ ಅಥವಾ ಆನಂದ ನಮಗೆ ಯಾವಾಗ ಪ್ರಾಪ್ತಿಯಾಗ್ತದೆ? ಯಾವಾಗ ನಮ್ಮ ದೇಹ ತೃಪ್ತಿಯನ್ನು ಹೊಂದುತ್ತದೋ, ಯಾವಾಗ ನಮ್ಮ ಮನಸ್ಸು ಸಂತೋಷದಿಂದಿರುತ್ತದೋ, ಆಗ ಮಾತ್ರ ನಾವು ಸುಖದಿಂದ ಇರಬಹುದು ಅಥವಾ ಆನಂದದಿಂದ ಇರಬಹುದು. ಈಗ ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಸುಖವಾಗಿಲ್ಲ, ಯಾಕೆ ಅಂತ ನಾವು ಕಾರಣಗಳನ್ನು ಅರಸುತ್ತಾ ಬಂದೆವು. ಅದಕ್ಕಿರುವಂತಹ ಪ್ರ ಮೊದಲಾದ ಕಾರಣ ಏನು ಅಂತ ಹೇಳಿದರೆ, ನಮ್ಮಲ್ಲಿರುವಂತಹ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗೆ ನಮಗೆ ಈ ಸ್ಥಿತಿಯಲ್ಲಿ ಇರಲಿಕ್ಕೆ ಆಗದೇ ಇರುವುದಕ್ಕೆ ಕಾರಣ. ಯಾವುದೆಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನಾವು ಹಿಂದಿನ ವಿಡಿಯೋದಲ್ಲಿ ಒಂದೊಂದನ್ನೇ ವೆರಿಫೈ ಮಾಡುತ್ತಾ ಬಂದಿದ್ದೇವೆ. ನಮ್ಮ ಮನಸ್ಸಲ್ಲಿರುವಂತಹ ಮೊದಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಯಾವುದು ಅಂತ ಹೇಳಿದರೆ, we have unlimited desires. ಆದರೆ ನಾವು ವೆರಿಫೈ ಮಾಡಿದ್ದೇವೆ, ನಮಗಿರುವುದು ಕೇವಲ ಲಿಮಿಟೆಡ್ ಡಿಸೈರ್ಸ್. ಆದ ಕಾರಣ ಫಸ್ಟ್ ಇಂದು ಡಿಸೈರ್. ಎರಡನೆಯದಾದಂತಹ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಯಾವುದು? ನಮ್ಮಲ್ಲಿರುವಂತಹ ಒಂದು ದೊಡ್ಡ ಗ್ರಾಸ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಯಾವುದು ಅಂತ ಹೇಳಿದರೆ, ನಾನಂದರೆ ಈ ದೇಹ. ಆದರೆ ರಿಯಾಲಿಟಿ ಏನು? ನಾನಂದರೆ ಕೇವಲ ದೇಹವಲ್ಲ, ಬಾಡಿ ಪ್ಲಸ್ ಸೆಲ್ಫ್. ಇದು ನಮ್ಮಲ್ಲಿರುವಂತಹ ದೊಡ್ಡ, ಅತಿ ದೊಡ್ಡ ಮಿಸ್ಅಂಡರ್ಸ್ಟ್ಯಾಂಡಿಂಗ್. ಈಗ ನೋಡಿ, ನಾವು ಮಾಡುವಂತಹ ಎಲ್ಲ ಕಾರ್ಯಗಳು ಹೆಚ್ಚಾಗಿ ನಮ್ಮ ಬಾಡಿ ರಿಕ್ವೈರ್ಮೆಂಟನ್ನು ಸ್ಯಾಟಿಸ್ಫೈ ಮಾಡಲಿಕ್ಕೆ ಆಗಿರ್ತದೆ ಹೊರತು ನಮ್ಮ ಸೆಲ್ಫ್ ರಿಕ್ವೈರ್ಮೆಂಟನ್ನು ಅಲ್ಲ. ಈ ಕಾರಣದಿಂದಾಗಿ ನಮ್ಮ ಯಾವುದೇ ಆಸೆಗಳು ಈಡೇರಿದರೂ ನಾವು ನಿರಂತರವಾಗಿ ಖುಷಿಯಾಗಿರಲಿಕ್ಕೆ ಆಗುವುದಿಲ್ಲ. ಯಾಕಂತ ಹೇಳಿದರೆ, with material we cannot satisfy our self. ಸೆಲ್ಫನ್ನು satisfy ಮಾಡಲಿಕ್ಕೆ ಕೇವಲ ಫೀಲಿಂಗ್ಸಿಂದ ಮಾತ್ರ ಸಾಧ್ಯ.
ನೋಡಿ, ಇದರ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇರುವಾಗ ಅನೇಕ ಪ್ರಶ್ನೆಗಳು ನಮ್ಮೆದುರು ಬಂದಿವೆ. ಸ್ನೇಹಿತರು ನನಗೆ ಆ ಪ್ರಶ್ನೆಗಳನ್ನು ಕಳುಹಿಸಿಕೊಟ್ಟಿದ್ದಾರೆ. ಅವರ ಮನಸ್ಸಲ್ಲಿ ಬಂದಂತಹ ಪ್ರಶ್ನೆಗಳು, ಆ ಪ್ರಶ್ನೆಗಳಿಗೂ ಇಲ್ಲೇ ನಾನು ಉತ್ತರ ಕೊಡುವಂತಹ ಪ್ರಯತ್ನವನ್ನು ಮಾಡುತ್ತೇನೆ. ಒಂದು ಪ್ರಶ್ನೆ ಹೀಗಿದೆ ನೋಡಿ, ನೀವು ಹೇಳ್ತಾ ಇದ್ದೀರಿ ಹಣ ದಿಂದ ಮಾತ್ರ ನಮಗೆ ಸುಖವನ್ನು ಪ್ರಾಪ್ತಿಸ್ಲಿಕ್ಕಾಗುವುದಿಲ್ಲ, ಹಾಗಾದರೆ ನಮಗೆ ಹಣವೇ ಇಲ್ಲದೆ ಬದುಕಬಹುದಾ? ನೋಡಿ, ನನ್ನ ನೇರ ಉತ್ತರ ಇಷ್ಟೇ, ಹಣವಿಲ್ಲದೆ ಈಗಿನ ಜಗತ್ತಿನಲ್ಲಿ ಬದುಕಲಿಕ್ಕೆ ಸಾಧ್ಯವಿಲ್ಲ. ಆದರೆ ಹಣ ಇದ್ದ ಕೂಡಲೇ ನಮಗೆ ಖುಷಿಯಿಂದ ಬದುಕಲಿಕ್ಕಾಗ್ತದ? ಉತ್ತರ ಇಲ್ಲ. ಯಾಕಂತ ಹೇಳಿದರೆ ಹಣವನ್ನು ನಾವು ಉಪಯೋಗಿಸಿಕೊಳ್ಳುವುದು ವಸ್ತುಗಳನ್ನು ಖರೀದಿಸಲಿಕ್ಕೆ, ವಸ್ತುಗಳನ್ನು ವಿನಿಮಯ ಮಾಡಲಿಕ್ಕೆ. ವಸ್ತುಗಳನ್ನು ಖರೀದಿಸಿ ನಮಗೆ ನಮ್ಮ ದೇಹವನ್ನು ಮಾತ್ರ ತೃಪ್ತಿಪಡಿಸಬಹುದೇ ಹೊರತು ನಮ್ಮ ಮನಸ್ಸನ್ನು ಸಂತೋಷವಾಗಿಡಲು ಸಾಧ್ಯವೇ ಇಲ್ಲ. ಆದ ಕಾರಣ ನಮಗೆ ಎಷ್ಟು ಹಣದ ರಿಕ್ವೈರ್ಮೆಂಟ್ ಇದೆ ಅಂತ ಹೇಳಿದರೆ, ನಮ್ಮ ಬಾಡಿ ರಿಕ್ವೈರ್ಮೆಂಟ್ ಏನು, ಬಾಡಿಯನ್ನು ತೃಪ್ತಿಪಡಿಸಲಿಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ನಮಗೆ ಹಣದ ರಿಕ್ವೈರ್ಮೆಂಟ್ ಇದೆ. ಬಾಡಿಯನ್ನು ಯಾವುದರಿಂದ ರಿಕ್ವೈರ್ಮೆಂಟ್ ತೃಪ್ತಿಪಡಿಸ್ಬೋದು ಅಂತ ನಾವು ನೋಡಿದ್ದೇವೆ. We can satisfy only with material. ಈ ಮೆಟೀರಿಯಲ್ ಅನ್ನು ಪರ್ಚೇಸ್ ಮಾಡಲಿಕ್ಕೆ ನಮಗೆ ಹಣ ಬೇಕು. ನೋಡಿ, ದೇಹದ ರಿಕ್ವೈರ್ಮೆಂಟ್ ಏನು? ದೇಹಕ್ಕಿರುವ ರಿಕ್ವೈರ್ಮೆಂಟ್ ಲಿಮಿಟೆಡ್. ನ್ಯೂಟ್ರಿಷನ್ ಬೇಕು, ಫುಡ್ ಬೇಕು, ಪ್ರೊಟೆಕ್ಷನ್ ಮತ್ತು ಕಂಫರ್ಟ್ ಬೇಕು, ಮೆಟೀರಿಯಲ್ಸ್ಗಳು ಬೇಕು. ಯಾಕೆ ಅಂತ ಹೇಳಲಿಕ್ಕೆ ಉಪಯೋಗಿಸಲಿಕ್ಕೆ. ಬಾಡಿಯ ರಿಕ್ವೈರ್ಮೆಂಟ್ ಇಷ್ಟೇ ಇರುವುದು, ಅದು ನಿರಂತರವಾಗಿ ಬೇಕಿಲ್ಲ. ಯಾಕಂತ ಹೇಳಿದರೆ ನಾವು ಹಸಿವಾದಾಗ ಮಾತ್ರವೇ ನಮಗೆ ಆಹಾರ ಬೇಕಾದ್ದು. ದಿನದ ಇಪ್ಪತ್ನಾಲ್ಕು ಗಂಟೆಯು ನಾವು ಆಹಾರವನ್ನು ತಿನ್ನುತ್ತಾ ಇರುವುದಿಲ್ಲ. ಆದ ಕಾರಣ ನಮಗೆ ಎಷ್ಟು ಹಣ ಬೇಕು ಅದು ನಮ್ಮ ಲಿಮಿಟೆಡ್ ಕ್ವಾಂಟಿಟಿಯಲ್ಲೇ ಇರುವುದು. ನೋಡಿ, ಇನ್ನೂ ಒಂದು ಪ್ರಶ್ನೆ ಬಂದಿತ್ತು, ನಾವು ಬ್ರ್ಯಾಂಡೆಡ್ ಬಟ್ಟೆಗಳನ್ನು ಪರ್ಚೇಸ್ ಮಾಡುವುದು ಅದರ ಕ್ವಾಲಿಟಿ ನೋಡಿಯೇ ಹೊರತು ಅದು ನಮಗೆ ರೆಸ್ಪೆಕ್ಟ್ ಕೊಡುವುದಿಲ್ಲ ಕೊಡ್ತದೆ ಎನ್ನುವ ಕಾರಣದಿಂದಲ್ಲ. ನೋಡಿ, ನೀವು ಇದನ್ನು ವೆರಿಫೈ ಮಾಡಿ ನೋಡಿ. ನೀವು ಬ್ರ್ಯಾಂಡೆಡ್ ಬಟ್ಟೆಗಳನ್ನು ಅದು ಒಳ್ಳೆ ಕ್ವಾಲಿಟಿ ಇದೆ ಅಂತ ಖರೀದಿಸಿದರೆ ಏನೂ ಪ್ರಾಬ್ಲಮ್ ಇಲ್ಲ.
ಆದರೆ ನೀವು ಅದಕ್ಕಾಗಿ ಖರೀದಿಸುತ್ತಿದ್ದೀರಾ ಎನ್ನುವುದನ್ನು ವೆರಿಫೈ ಮಾಡಿ ನೋಡಿ. ಹೇಗೆ ವೆರಿಫೈ ಮಾಡುವುದು? ಯಾವುದೋ ಒಂದು ಬ್ರ್ಯಾಂಡೆಡ್ ಕಂಪನಿಯ ಬಟ್ಟೆಯನ್ನು ನೀವು ತೆಗಿಲಿಕ್ಕೆ ಹೋಗ್ತಾ ಇದ್ದೀರಿ. ಅಲ್ಲಿ ಹೋಗಿ ನೀವು ಬಟ್ಟೆ ಖರೀದಿಸುವಾಗ ಆ ಬಟ್ಟೆಯ ಕಲರ್ ಯಾವುದು, ಅದರಲ್ಲಿ ಯಾವ ಡಿಸೈನ್ ಇದೆ, ಅಂಗಡಿಯವರಲ್ಲಿ ಹೇಳೋದು ಈ ಡಿಸೈನಲ್ಲೇ ಬೇರೆ ಕಲರಿನ ಬಟ್ಟೆ ತೋರಿಸಿ ಅಥವಾ ಈ ಕಲರಲ್ಲೇ ಬೇರೆ ಡಿಸೈನ್ ತೋರಿಸಿ, ಈ ಥರದ ಮಾತು ನಮ್ಮಲ್ಲಿ ಬರ್ತಾ ಇದೆ ಅಂತ ಹೇಳಿದರೆ ನಾವು ಅಲ್ಲಿ ಸರ್ಚ್ ಮಾಡ್ತಾ ಇರುವುದು ಕ್ವಾಲಿಟಿಯನ್ನಲ್ಲ, ಬೇರೆ ಏನನ್ನು. ಇದನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಮಾತ್ರವೇ ನಮ್ಮ ಸೆಲ್ಫ್ ರಿಕ್ವೈರ್ಮೆಂಟನ್ನು ನಮಗೆ ಫುಲ್ಫಿಲ್ ಮಾಡಲಿಕ್ಕೆ ಸಾಧ್ಯ ಇದೆ. ಸ್ನೇಹಿತರೆ, ಇದನ್ನು ಇನ್ನೂ ಕೆಲವು ಎಕ್ಸಾಂಪಲ್ಗಳ ಮೂಲಕ ನಾವು ವೆರಿಫೈ ಮಾಡಿ ನೋಡುವ. ನಿಮ್ಮ ಮನೆಯಲ್ಲಿ ಒಂದು ಕೋಣೆ ಫುಲ್ ಆಗುವಷ್ಟು ಹಣ ನಿಮ್ಮಲ್ಲಿದೆ ಅಂತ ನೀವು ಗ್ರಹಿಸಿ. ನಿಮ್ಮ ಊರಲ್ಲಿ ಅಥವಾ ನಮ್ಮ ದೇಶದಲ್ಲಿ ಎಲ್ಲ ಕಡೆ ಒಂದು ಭೀಕರವಾದಂತಹ ಬರಗಾಲ ಬಂತು. ಯಾವುದೇ ಥರದ ಆಹಾರ ಧಾನ್ಯಗಳನ್ನು ಬೆಳೆಸಲಿಕ್ಕೆ ಆಗದೇ ಇರುವಂತಹ ಸ್ಥಿತಿ ಬಂತು. ಈ ಸ್ಥಿತಿಯಲ್ಲಿ ನೀವು ಏನು ಮಾಡುತ್ತೀರಿ? ನಿಮ್ಮಲ್ಲಿ ಖರೀದಿಸಲಿಕ್ಕೆ ಬೇಕಾದಂತಹ, ವಿನಿಮಯ ಮಾಡಿಕೊಳ್ಳಿಕ್ಕೆ ಬೇಕಾದಂತಹ ಹಣ ಇದೆ, ಆದರೆ ಖರೀದಿಸಲಿಕ್ಕೆ ಬೇಕಾದಂತಹ ಆಹಾರ ಧಾನ್ಯಗಳೇ ಇಲ್ಲದೇ ಇದ್ದರೆ ನಮ್ಮಲ್ಲಿರುವಂತಹ ಹಣವನ್ನು ನಮಗೆ ತಿನ್ನಲಿಕ್ಕೆ ಆಗುವುದಿಲ್ಲ. ಇದು ರಿಯಾಲಿಟಿ. ಆದ ಕಾರಣ ನಮ್ಮ ಬಟ್ಟೆ, ನಾವು ಹಾಕಿಕೊಳ್ಳುವಂತಹ ಆಭರಣಗಳು, ಇವುಗಳೆಲ್ಲ, ನಮ್ಮಲ್ಲಿರುವಂತಹ ಹಣ, ಇವುಗಳೆಲ್ಲ ನಮಗೆ ಯಾವತ್ತೂ ನಿರಂತರ ಸುಖದ ಅನುಭವವನ್ನು ಕೊಡುವುದೇ ಇಲ್ಲ.